ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಶತ್ರುಗಳನ್ನು ವಿದ್ವೇಷಣ ಮಾಡಿ, ಒಬ್ರಿಗೊಬ್ಬರಿಗೆ ವಿದ್ವೇಷಣ ಮಾಡಿ ದೂರ ಮಾಡುವ ಯಂತ್ರ. ವಿದ್ವೇಷಣ ಅಂದರೆ ಯಾವ ರೀತಿ ಅಂದರೆ, ವಿದ್ವೇಷಣ ಅಂದರೆ ಇವಾಗ ಈಗ ನೀವು ನಿಮ್ಮ ಪುರುಷ ಬೇರೆ ನಾರಿ ಜೊತೆಲಿ ಇರ್ತಾರೆ, ಪರಸ್ತ್ರೀ ಹತ್ರ ಅವ್ರು ಸಹವಾಸ ಇಟ್ಕೊಂಡಿರ್ತಾರೆ. ಮತ್ತು ನಿಮ್ಮ ಪತ್ನಿ ಪರಪುರುಷನ ಹತ್ರ ಅವರು ಸಹವಾಸ ಇರುತ್ತೆ. ಅಂಥವ್ರನ್ನ ಒಬ್ರಿಗೊಬ್ರನ್ನ ಅವ್ರನ್ನ ಕಟ್ ಮಾಡಬೇಕು ಅಂದರೆ ಈ ಮಂತ್ರನ ನಾವು ಈ ಮಂತ್ರ ಮುಖಾಂತರವಾಗಿ ನಾವು ಹೋಗಬೇಕು. ಮತ್ತು ಈ ಮಂತ್ರದಿಂದ ನಿಮ್ಮ ಮಕ್ಕಳು ಬೇರೆ ಅವರು ಬೇರೆ ಬೇರೆಯವ್ರನ್ನ ಲವ್ ಮಾಡೋದು, ಅವ್ರ ಜೊತೇಲಿ ಓಡೋಗೋದು, ಅವ್ರ ಜೊತೇಲಿ ಇರೋದು, ಅವ್ರನ್ನ ಬೇಡ ಅಂದ್ರೂ ಬಿಡದೆ ಅವರು ಅವ್ರ ಜೊತೆಲೇ ಇರೋದು, ನಿಮಗೆ ಅವಾಗ ಒಂದು ರೀತಿಯಲ್ಲಿ ನಿಮ್ಮ ಗೌರವಕ್ಕೆ ಧಕ್ಕೆ ಬರುತ್ತೆ. ಮಕ್ಕಳು ಈ ರೀತಿ ಆದಾಗ ಮಕ್ಕಳು ಮಾನ ಮರ್ಯಾದೆ ಹೋಯ್ತು ಅನ್ನುವಾಗ ನೀವು ಈ ತಂತ್ರನ ಉಪಯೋಗ ಮಾಡಿದ್ರೆ ಅವರು ಅವರಲ್ಲೇ ವಿರವಸವನ್ನು ಉಂಟು ಮಾಡಿಕೊಂಡು ದೂರ ಆಗ್ತಾರೆ. ಈ ಥರ ತಂದೆ ತಾಯಿಗಳಿಗೆ ಆಗೋ ಸಂಕಟಗಳೂ ಇದ್ದಾವೆ. ಮತ್ತು ಇನ್ನೂ ಹಲವಾರು ಹೆಂಡತಿ ಬೇರೆಯವ್ರ ಜೊತೆಯಲ್ಲಿ ಹೋಗೋದು, ಬೇರೆಯವ್ರ ಜೊತೆಯಲ್ಲಿ ಓಡೋಗೋದು, ಬೇರೆಯವ್ರ ಸಹವಾಸ ಇಟ್ಕೊಳ್ಳೋದು, ಅದು ಒಂದು ಸಮಾಚಾರಗಳಿದ್ದಾವೆ. ಮತ್ತು ಪುರುಷ ಬೇರೆಯವರ ಸತಿ ಬೇರೆ ಸ್ತ್ರೀ ಜೊತೆಯಲ್ಲಿ ಪರಸ್ತ್ರೀ ಸಹವಾಸ ಮಾಡಿಕೊಂಡು ಅವ್ರ ಜೊತೆಯಲ್ಲಿ ಇರೋದು, ಮನೆ ಮಠ ಎಲ್ಲ ತೊರೆದು ಅವ್ರ ಜೊತೆಯಲ್ಲಿ ಇರೋದು, ಇಂಥದಕ್ಕೆಲ್ಲ ಇದು ನಿಮಗೆ ಉಪಯೋಗವಾಗುವಂಥ ಒಂದು ಮಂತ್ರ ಇದೆ. ಈ ಮಂತ್ರ ಮತ್ತು ಫ್ರೆಂಡ್ಸ್ಗಳಲ್ಲಿ ಕೆಟ್ಟ ಫ್ರೆಂಡ್ಸು ಸಹವಾಸ ಮಾಡಿರ್ತಾರೆ ಮಕ್ಕಳು, ಅವ್ರನ್ನ ಬೇಡ ಅಂದ್ರೂ ಬಿಡಲ್ಲ, ಅವ್ರನ್ನ ಬಿಡೋಕ್ಕೆ ಅವ್ರು ಇಷ್ಟಪಡಲ್ಲ, ಅಂಥವ್ರನ್ನೇ ಕಟ್ ಮಾಡಬೇಕು ಅಂದ್ರೂ ಇದು ಬರುತ್ತೆ. ಎಲ್ಲದಕ್ಕೂ ನಿಮ್ಮ ಶತ್ರುಗಳನ್ನ ಯಾರು ಇವರು ನಮಗೆ ಇವರಿಂದ ತೊಂದರೆ ಆಗ್ತಿದೆ ಅನ್ನುವಾಗ ಈ ಮಂತ್ರನ ಉಪಯೋಗದಿಂದ ನಿಮ್ಮ ಕಷ್ಟಗಳನ್ನ ನೀವು ಪರಿಹಾರ ಮಾಡ್ಕೋಬೋದು. ತುಂಬ ಜನ ಹಲವಾರು ಪ್ರಶ್ನೆಗಳನ್ನ ಕೇಳ್ತಿದ್ದೀರಾ ನನಗೆ. ಕೆಲವ್ರದ್ದು ಬೇರೆ ಪುರುಷನ ಜೊತೇಲಿ ಹೆಂಡ್ತಿ ಇದ್ದಾಳೆ, ಹೆಂಡ್ತಿ ಮತ್ತು ಗಂಡ ಬೇರೆ ಹೆಂಡ್ತಿ ಜೊತೆ, ಹೆಂಡ್ತಿ ಹೆಂಗಸ್ರ ಜೊತೆಯಲ್ಲಿ ಗಂಡ ಇರ್ತಾನೆ. ಇದೆಲ್ಲ ಯಾವ ರೀತಿಯಾಗಿ ಪರಿಹಾರ ಮಾಡ್ಕೋಬೇಕು ನೀವು? ನೀವು ಪಾಪ ಏನು ಮಾಡ್ತೀರಾ? ನಿಮಗೆ ಒಂದೊಂದು ರೀತಿಯಲ್ಲಿ ಒಂದೊಂದು ಮಂತ್ರ ಕಲ್ತ್ಕೊಂಡ್ರಿ ಅಂದರೆ ನೀವೇ ಇದನ್ನು ಪರಿಹಾರ ಮಾಡ್ಕೋಬೋದಲ್ವಾ? ಅದಕ್ಕೋಸ್ಕರ ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬ ಜನ ಕಷ್ಟಪಡ್ತೀರ, ಕೆಲವ್ರಿಗೆ ದುಡ್ಡಿರುತ್ತೆ, ಕೆಲವ್ರಿಗೆ ದುಡ್ಡಿರೋದಿಲ್ಲ ಪರಿಹಾರ ಮಾಡ್ಕೋಬೇಕು ಅಂದಾಗ. ಆದ್ದರಿಂದ ನಿಮಗೆ ಕಷ್ಟಪಡಿ, ಸ್ವಲ್ಪ ಮಂತ್ರನ ಸಿದ್ಧಿ ಮಾಡ್ಕೊಳ್ಳಿ.
ಸಿದ್ಧಿ ಮಾಡಿಕೊಂಡ್ರೆ ಕಷ್ಟಪಟ್ಟರೆ ಯಾವ ಕಾರ್ಯನೂ ನಡಿಬೇಕಾದ್ರೆ ಯಾವುದೂ ಸುಖವಾಗಿ ಬರಲ್ಲ. ಇದನ್ನು ಕಷ್ಟಪಟ್ಟೆ ನೀವು ಮಂತ್ರಗಳನ್ನ ಸಿದ್ಧಿ ಮಾಡ್ಕೋಬೇಕು. ಆವಾಗ ನಿಮ್ಮ ಹತ್ರ ಇದು ಒಂದು ಮಂತ್ರಶಕ್ತಿ ಇದ್ದರೆ ನಿಮಗೊಂದು ಒಂದು ಬಲ ಇದ್ದಂಗೆ, ನಿಮಗೊಂದು ಒಂದು ಶಕ್ತಿ, ಒಂದು ಖಡ್ಗ ಇದ್ದಂಗೆ ನಿಮಗೆ. ಈ ಮಂತ್ರದಿಂದ ನೀವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಈ ಖಡ್ಗದಿಂದಲೇ ನೀವು ಯಾವುದು ಬೇಕಾದರೂ ಗೆಲ್ಬೋದು. ಇದನ್ನು ಈ ರೀತಿಯಾಗಿ ನಾವು ಉಪಯೋಗ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಪ್ರಿಯ ವೀಕ್ಷಕರೇ, ಯಾರಿಗೂ ಗೊತ್ತಾಗೋದಿಲ್ಲ, ಯಾರಿಗೂ ತಿಳಿಯಲ್ಲ, ಯಾರಿಗೂ ತಿಳಿದಂಗೆ ಇದನ್ನು ಮೌನವಾಗಿ ಶತ್ರುಗಳನ್ನ ಕಟ್ ಮಾಡ್ಬೋದು, ಅವರವ್ರಿಗೆ ವಿದ್ವೇಷನ ತಂದು ಒಡ್ಬೋದು. ಅದರಿಂದ ನಿಮಗೆ ಸಮಸ್ಯೆಗಳಿಗೆ ಬೇರೆ ಬೇರೆಯವರಿಗೆಲ್ಲ ವಿದ್ವೇಷನ ಮಾಡಿ ಒಡೆದಾಡ್ಕೊಂಡು ಹೋಗಲಿ ಅಂತ ಮಾಡಿ ಅಂತ ನಾನು ಹೇಳ್ತಿಲ್ಲ. ಹಂಗೆ ಮಾಡೋಕ್ಕೋದ್ರೆ ಆ ವಿದ್ಯೆ ನಿಮ್ಗೆ ಫಲಿಸೋದೇ ಇಲ್ಲ. ಏನಿದ್ರು ಪರಪುರುಷನ ಜೊತೆಲಿರೋ ಹೆಂಡ್ತಿನ, ಪರನಾರಿ ಜೊತೆಯಲ್ಲಿರೋ ಗಂಡಸನ್ನ, ಮತ್ತು ಮಕ್ಕಳು ಬೇರೆಯವ್ರ ಸವಾಸ ಮಾಡಿಕೊಂಡು ಮಕ್ಕಳು ಹೇಳ್ದ ಮಾತು ಕೇಳದೆ ಈ ಥರ ಹೋಗೋವಂಥ ಮಕ್ಕಳಿಗೆ ನಾನು ಇಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಇಂಥವ್ರಿಗೆ ಮಾಡ್ಕೊಳ್ಳಿ. ಇದಕ್ಕೆ ನಿಮಗೆ ಸರಿಯಾದಂಥ ಒಂದು ಮಂತ್ರ, ಇದರಲ್ಲಿ ಎರಡು ಮಂತ್ರ ಇದೆ. ಅದು ಮುಂಚಿತವಾಗಿ ಕೊಟ್ಟಿರೋದು ಒಂದು ಮಂತ್ರ. ಈ ಮಂತ್ರನ ನೀವು ಹೇಳ್ಕೋಬೇಕಾಗಿರೋದು ಒಂದು ಒಳ್ಳೆಯ ದಿನ, ಒಳ್ಳೆಯ ಶುಭಗಳಿಗೆನಲ್ಲಿ ಒಂದು ಭಾನುವಾರ, ಒಂದು ಗುರುವಾರ, ಇಲ್ಲ ಅಂದರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಹೇಳ್ಬೇಕು. ಇದನ್ನು ಹೇಳ್ಬೇಕಾಗ ಉತ್ತರಕ್ಕೆ ಪೂರ್ವಕ್ಕೆ ನೀವು ದಿಕ್ಕಿನಲ್ಲಿ ಕುತ್ಕೊಂಡು ಆ ದಿಕ್ಕು ಮುಖ ಮಾಡ್ಕೊಂಡು ಕುತ್ಕೋಬೇಕು. ನೀವು ಕುತ್ಕೊಳ್ಳೋ ಸ್ಥಳದಲ್ಲಿ ಒಂದು ನೀವು ಒಂದು ಇದು ಒಂದು ಕಂಬಳಿ ಹಾಕೋಬೇಕು. ಕಂಬಳಿ ಅಂದರೆ ನೀವು ಒಂದು ಚರ್ಮದ ಒಂದು ಉಣ್ಣೆ ಚರ್ಮ, ಕುರಿ ಚರ್ಮ ಅಂತಾರ, ಕುರಿದು ಉಣ್ಣೆ ಅಂತಾರಲ್ಲ, ಆ ಥರ ಒಂದು ಕಂಬಳಿ, ಇಲ್ಲ ಅಂದರೆ ದರ್ಬೆ ಚಾಪೆ, ಈ ಥರ ನೀವು ಹಾಕ್ಕೊಂಡು ಕುತ್ಕೊಳ್ಳೋದ್ರಿಂದ, ಮತ್ತು ಜಪ ಮಾಡುವಾಗ ನೀವು ಒಂದು ದೀಪ ಹಚ್ಕೊಂಡು ಮುಂದ್ಗಡೆ ಇಟ್ಕೊಂಡು ಆ ದೀಪದ ಎದುರುಗಡೆ ದೀಪ ನೋಡಿಕೊಂಡು ಮಂತ್ರನ ಸಿದ್ಧಿ ಮಾಡ್ಕೋಬೇಕು. ಮುಂಚಿತವಾಗಿ ಈ ಮಂತ್ರನ ಸಲೀಸಾಗಿ ನೀವು ಮಂತ್ರ ಹೇಳೋಂಗಿರಬೇಕು. ಆವಾಗ ಸಲೀಸಾಗಿ ಹೇಳಂಗಿದ್ರಾಗ ನೀವು ಮಂತ್ರ ಜಪ ಮಾಡುವಾಗ ದೀಪ ಮುಂದೆ ಒಂದು ತುಪ್ಪದ ದೀಪ ಇಟ್ಕೊಂಡು ನೀವು ಜಪ ಮಾಡಬೇಕು. ಬೆಳಗ್ಗೆ ಎದ್ದು ನೀವು ಅದನ್ನು ಕೇಳ್ತಾ ಇದ್ದೀರಾ ಎಷ್ಟೋ ಜನ, ಅದನ್ನು ತಿಳಿಸಿ ಇದನ್ನು ತಿಳಿಸಿ ಅಂತ. ಅದರಿಂದ ಇವತ್ತು ನಿಮಗೆಲ್ಲ ಕೆಲವ್ರು ಏನು ಹೇಳ್ತಿದ್ದೀರಾ ಅಂದರೆ, ಸ್ನಾನ ಮಾಡೋ ಪೂಜೆ ಮಾಡೋದು ಅಂದರೆ ಸ್ನಾನ ಮಾಡೇ ಎಲ್ಲರೂ ಶುಚಿಯಾಗಿ ಪೂಜೆಗಳು ಮಾಡೋದು. ಸ್ನಾನ ಮಾಡದೆ ಯಾರೂ ಕುತ್ಕೊಳ್ಳಲ್ಲ, ಅದನ್ನು ನೀವು ತಿಳಿಸ್ಬೇಕು ಅಂತ ಕೇಳ್ತಾರೆ. ಆದ್ದರಿಂದ ಇವತ್ತು ನಿಮಗೆಲ್ಲ ತಿಳಿಸ್ತಾ ಇದ್ದೀನಿ. ಸ್ನಾನ ಮಾಡಿಕೊಂಡು ಶುಚಿಯಾಗಿ ನೀವು ಬೆಳಗ್ಗೆ ಬ್ರಹ್ಮಿ ಮುಹೂರ್ತದಲ್ಲಿ ಈ ಮಂತ್ರನ ಜಪ ಮಾಡಬೇಕು. ಬ್ರಹ್ಮಿ ಮುಹೂರ್ತದಲ್ಲಿ ಜಪ ಮಾಡೋದ್ರಿಂದ ನಿಮಗೆ ಮಂತ್ರ ಸಿದ್ಧಿ ನಿಮಗೆ ಚೆನ್ನಾಗಿ ನಿಮಗೆ ಅದು ಸಿದ್ಧಿ ಆಗುತ್ತೆ. ಅದರಿಂದ ಬ್ರಹ್ಮಿ ಮುಹೂರ್ತದಲ್ಲಿ ಏನಕ್ಕೆ ಅಂದರೆ ದೇವಾನ್ ದೇವತೆಗಳು ಸಂಚಾರ ಇರುತ್ತೆ. ಆಗ ಆ ದೇವಾನ್ ದೇವತೆಗಳ ಸ್ಮರಣೆ ಮಾಡೋದ್ರಿಂದ ನಮಗೆ ಅತಿ ಶೀಘ್ರವಾಗಿ ಮಂತ್ರಶಕ್ತಿ ನಮಗೆ ಸಿದ್ಧಿ ಆಗುತ್ತೆ. ಅದರಿಂದ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ. ಈ ಮಂತ್ರನ ನೀವು ಯಾವ ರೀತಿಯಾಗಿ ಹೇಳ್ಕೋಬೇಕು ಅನ್ನೋದೆಲ್ಲ ತಿಳಿಸಿದ್ದೀನಿ. ನೀವು ದಿಕ್ಕು ಕುತ್ಕೊಳ್ಳೋದು ಪೂರ್ವ, ಉತ್ತರ, ಪೂರ್ವ, ಪಶ್ಚಿಮ, ಪೂರ್ವ ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಈ ಥರ ಕುತ್ಕೋಬೇಕು. ಮತ್ತು ನೀವು ಈ ರೀತಿ ಕುತ್ಕೊಂಡು ಹೆಂಗೆ ಕುತ್ಕೋಬೇಕು ಅನ್ನೋದು ಎಲ್ಲ ತಿಳಿಸಿದ್ದೀನಿ. ಜಪಮಾಲೆ ಬಂದು ನಿಮಗೆ ರುದ್ರಾಕ್ಷಿ ಮಾಲೆ, ಜಪಮಾಲೆ ಎಲ್ಲದಕ್ಕೂ ಶ್ರೇಷ್ಠವಾಗಿರೋ ಜಪಮಾಲೆ ರುದ್ರಾಕ್ಷಿ, ಇದನ್ನು ಇಟ್ಕೊಳ್ಳಿ. ಮತ್ತು ಸ್ಫಟಿಕ ಮಣಿನೂ ತಗೋಬೋದು. ಮತ್ತು ಇದಕ್ಕೂ ಹಲವಾರು ಇದ್ದಾವೆ. ಇದಕ್ಕೆ ನೀವು ಎಲ್ಲದಕ್ಕೂ ಶ್ರೇಷ್ಠ ನೀವು ರುದ್ರಾಕ್ಷಿ ಮಾಲೆ ತಗೊಳ್ಳಿ. ಇದನ್ನು ತಗೊಂಡು ಜಪ ಮಾಡಬೇಕಾಗಿರೋದು. ನೀವು ಈ ಮಂತ್ರ ಎಲ್ಲ ಸಿದ್ಧಿ ಆದ ನಂತರ ಇದನ್ನು ಯಾವ ರೀತಿಯಾಗಿ ತಂತ್ರ ಮಾಡಬೇಕು ಅನ್ನೋದು ನಿಮ್ಗೆ ಹೇಳ್ತಿದ್ದೀನಿ. ಇದನ್ನು ಮಾಡಬೇಕು. ಈ ಮಂತ್ರನ ಸಿದ್ಧಿ ಮಾಡ್ಕೊಳ್ತೀರಾ. ಈ ಮಂತ್ರ ಬಂದು ಮೇಲಿನ ಮಂತ್ರ ಎರಡು ಮಂತ್ರ ಕೊಟ್ಟಿದ್ದೀನಿ. ಎರಡು ಮೇಲಿರೋ ಮಂತ್ರ 108 ಸತಿ ಹೇಳ್ಬೇಕು. ಕೆಳಗಿನ ಮಂತ್ರ ಬಂದು 1,08,000 ಹೇಳ್ಕೋಬೇಕು. ನಾರದ ಮಂತ್ರ ಅಂತಿದೆಯಲ್ಲ, ಅದು ಬಂದು 1,08,000, 108, 108. ಆ 108 ಏನಕ್ಕೆ ಹೇಳ್ಬೇಕು ಅಂದರೆ, ನಿಮ್ಮ ಲಕ್ಷ ಆದ ನಂತರ 108 ನಿಮ್ಮ ಕಾರ್ಯಕ್ಕೆ ತಗೋಬೇಕು. ಕಾರ್ಯ ಮಾಡುವಾಗ 108 ಸತಿ ಹೇಳ್ಕೋಬೇಕು. ಅದಕ್ಕಾಗಿ 108. ಇದು ನಾರದನ ಮಂತ್ರ. ಎರಡನೇ ಮಂತ್ರ ನೀವು ಹೇಳ್ಕೋಬೇಕು. ಅದು ಭಾಳ ಪವರ್ಫುಲ್ಲಾಗಿ 108 ಹೇಳ್ಕೊಳ್ಳೋದು ತಾತ್ಕಾಲಿಕವಾಗಿ ನೀವು ಮಾಡ್ಬೋದು. ಅದಾಗಲಿಲ್ಲ ಅಂದರೆ ಈ ಮಂತ್ರ ಹೇಳ್ಬೇಕು. ಅಂದರೆ ಎರಡೂ ಹೇಳಲೇಬೇಕು. ಇದು 108 ಸತಿ ಮೇಲಿನ ಮಂತ್ರ, ಕೆಳಗಿನ ಮಂತ್ರ 1,08,000, 108 ಸತಿ. ಇದನ್ನು ಮಾಡಬೇಕಾಗಿರೋ ವಿಧಾನ ನಿಮಗೆ ತಿಳಿಸ್ತೀನಿ ನೋಡಿ. ಇದು ಬಿಳಿ ಸಾಸಿವೆ ಮತ್ತು ಚಿತ್ತಭಸ್ಮ ಮತ್ತು ಎಕ್ಕದ ಎಕ್ಕ ಮದ ಎಕ್ಕ ಬಿಳಿ ಎಕ್ಕ ಎಕ್ಕ ಮುತುಗದ ಮುತುಗದ ಕಡ್ಡಿ, ಮುತುಕದ ಕಡ್ಡಿ ಇವೆಲ್ಲ ನಾವು ಸೇರಿಸ್ಬೇಕು. ಎಲ್ಲವನ್ನು ಸೇರಿಸಿ ನೀವು ಏನು ಹೇಳಿ, ಸಾಸಿವೆ, ಚಿತ್ತಭಸ್ಮ, ಎಕ್ಕದ ಕಡ್ಡಿ, ಮುತುಕದ ಕಡ್ಡಿ ಇವೆಲ್ಲ ನೀವು ಒಂದುಗೂಡಿಸಿ ಚೂರ್ಣ ಮಾಡಬೇಕು. ಚೂರ್ಣ ಮಾಡಿ ಇವೆಲ್ಲ ಚೆನ್ನಾಗಿ ಕುಟ್ಟಬೇಕು. ಚೂರ್ಣ ಮಾಡಿ ಇವನ್ನ ನೀವು ಮಾಡಬೇಕಾಗಿರೋ 108 ಸತಿ ಇದನ್ನು ನೀವು ಇದನ್ನು 108 ಸತಿ ಬಾರಿ ಇದನ್ನು ಮಂತ್ರಿಸ್ಬೇಕು, ಇದನ್ನು ಜಪಿಸ್ಬೇಕು. ಜಪಿಸಿ ಇದನ್ನು ಪ್ರಯೋಗ ಮಾಡುವಾಗ ನೀವು ಇಬ್ಬರನ್ನ ಮಿತ್ರನ, ಅಂದರೆ ಮಿತ್ರರೋ ಇಲ್ಲ ಪ್ರೇಮಿಗಳೋ ಏನೋ ಇರ್ತಾರಲ್ಲ, ಗಂಡ ಹೆಂಡ್ತಿನ ಬೇರೆ ಪುರುಷ ಬಂದು ಸೇರಿರ್ತಾರಲ್ಲ, ಬೇರೆ ಪುರುಷ ಬೇರೆ ನಾರಿ, ಇವ್ರಿಗೆ ಕಟ್ ಮಾಡಬೇಕು ಅಂದರೆ ಅವರಿಬ್ಬರ ಹೆಸರನ್ನ ನೀವು ಸೇರಿಸ್ಕೋಬೇಕು. ಅವರು ಸೇರಿಸ್ಕೊಂಡು ಅವರು ಎಲ್ಲಿ ಕುಳಿತ್ಕೊತಾರೋ ಆ ಜಾಗದಲ್ಲಿ, ಎಲ್ಲಿ ಕುತ್ಕೊತಾರೆ, ಎಲ್ಲಿ ಓಡಾಡ್ತಾರೋ ಆ ಜಾಗದಲ್ಲಿ ಇದನ್ನು ಒಂದು ಹವಾನೆ ಮಾಡ್ಕೋಬೇಕು. ಇದನ್ನು ಈ ಭಸ್ಮನ ನೀವು ಹವಾನೆ ಮಾಡ್ಕೋಬೇಕು. ಹವಾನ ಮಾಡಿಕೊಂಡು ಆ ಭಸ್ಮನ ಅಲ್ಲಿ ಹಾಕಬೇಕು. ನೀವು ಆ ಭಸ್ಮ ಕೈನಲ್ಲಿ ಇಟ್ಕೊಂಡು ಹವಾನೆ ಮಾಡಬೇಕು. ಹವಾನೆ ಮಾಡಿ ಆ ಭಸ್ಮನ ತೆಗೆದು ನೀವು ಅಲ್ಲಿ ಹಾಕಬೇಕು.
ಅವರು ಎಲ್ಲಿ ಕುತ್ಕೊತಾರೋ ಎಲ್ಲಿ ಓಡಾಡ್ತಾರೋ ಆ ಜಾಗದಲ್ಲಿ ಹಾಕೋದ್ರಿಂದ ಅವರ ಮಧ್ಯದಲ್ಲಿ ವಿದ್ವೇಷಣ ಉಂಟಾಗುತ್ತೆ. ಅವರು ಪರಸ್ಪರ ವಿದ್ವೇಷಣ ಉಂಟಾಗುತ್ತೆ. ಮಾತಾಡ್ತಾ ಮಾಡ್ತಾ ಇರ್ತಾನೆ ಜಗಳ ಬರುತ್ತೆ, ಮಾತಾಡ್ತಾ ಮಾತಾಡ್ತಾನೆ ಚೆನ್ನಾಗೇ ಇರ್ತಾರೆ, ದಿಢೀರ್ ಜಗಳ ಬಂದ್ಬಿಡುತ್ತೆ. ಈ ಕೆಲವರು ಏನು ಮಾಡ್ತಾರೆ ಅಂದರೆ, ಚೆನ್ನಾಗೇ ಇರ್ತೀವಿ, ಅಮಾಸೆ ಬಂತು ಹುಣ್ಣಿಮೆ ಬಂತು ಅಂದರೆ ಸಾಕು ನಮ್ಮನೇಲಿ ದಿಢೀರ್ ಜಗಳ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇಂಥ ಮಂತ್ರಗಳು ವಿದ್ವೇಷಣ ಮಂತ್ರಗಳು ಮಾಡಿದರೆ ಅವಾಗ ಚೆನ್ನಾಗೇ ಮಾತಾಡ್ತಾ ಇರ್ತೀವಿ, ಚೆನ್ನಾಗೇ ಇರ್ತೀವಿ, ಅವಾಗ ದಿಢೀರ್ ದಿಢೀರ್ ಏನೋ ಸಣ್ಣ ಪುಟ್ಟಕ್ಕೆ ದೊಡ್ಡ ಜಗಳ ಆಗೋಗ್ಬಿಡುತ್ತೆ. ಇದು ವಿದ್ವೇಷಣ ಪ್ರಯೋಗ. ಈ ವಿದ್ವೇಷಣ ಪ್ರಯೋಗ ಮಾಡಿದಾಗ ತಿಳಿದೇನೆ ಬೆಂಕಿ ಹತ್ಕೊಬಿಡುತ್ತೆ. ಇದು ಅಂಥದ್ದೊಂದು ಪ್ರಯೋಗ. ಇದನ್ನು ಮತ್ತು ಇದೇ ರೀತಿಯಾಗಿ ವಿದ್ವೇಷಣ ನಾರದ ಮಂತ್ರನ ಇನ್ನೊಂದು ಮಂತ್ರ ಚಿಕ್ಕದಾಗಿ ಕೊಟ್ಟಿದ್ದೀನಲ್ಲ ಕೆಳಗೆ, ಅದು ನಾರದ ಮಂತ್ರ. ಅದನ್ನು 1 ಲಕ್ಷ ಸರಿ ನೀವು ಹೇಳ್ಬೇಕು. 1 ಲಕ್ಷ ಬಾರಿ ಹೇಳ್ಕೊಂಡು ಸಿದ್ಧಿ ಮಾಡ್ಕೋಬೇಕು. ಅದ ನಂತರ ನೀವು ಪ್ರಯೋಗ ಮಾಡಬೇಕಾದಾಗ ನೀವು 108 ಬಾರಿ ಜಪ ಮಾಡಬೇಕು. 108 ಸತಿ ಜಪ ಮಾಡಿದ್ಮೇಲೆ ಇದು ಬೆಕ್ಕಿನ ಉಗುರು ಮತ್ತು ನಾಯಿಯ ಕೂದಲು ಎರಡು ತಗೋಬೇಕು. ಬೆಕ್ಕಿನ ಉಗುರು ನಾಯಿ ಕೂದಲು ತೆಗೆದುಕೊಂಡು ನೀವು ಈ ಮಂತ್ರದಿಂದ ನೀವು ಮಂತ್ರಿಸಬೇಕು. ಅವರು ಯಾವ ಸ್ಥಳದಲ್ಲಿ ನಿಮಗೆ ಯಾವ ಸ್ಥಳದಲ್ಲಿ ಅವ್ರಿಗೆ ನೀವು ಹಾಕಬೇಕಾಗುತ್ತೋ ಆ ಸ್ಥಳದಲ್ಲಿ ಅವರು ಅಲ್ಲಿ ಅವರು ಜಾಗದಲ್ಲಿ ಅವ್ರ ಮನೆ ಹತ್ರ ಓಡಾಡೋ ಸ್ಥಳದಲ್ಲಿ ಅವರು ಮನೆ ಹತ್ರ ಈ ಥರ ಎಲ್ಲಿ ನಿಮ್ಗೆ ಹಾಕೋಕ್ಕೆ ಅನುಕೂಲ ಸಿಗುತ್ತೋ ಆ ಸ್ಥಳದಲ್ಲಿ ಅಲ್ಲಿ ಇದನ್ನು ಈ ಮಂತ್ರನ ನೀವು ಅಲ್ಲಿ ನೀವು ಬೆಕ್ಕಿಂದು ಉಗುರು ನಾಯಿ ಕೂದಲು ಇವೆರಡೂ ತೊಗೊಂಡಿರ್ತೀರಲ್ಲ, ಅದನ್ನು ಮಂತ್ರಿಸ್ಬಿಟ್ಟು ಅವ್ರ ಮನೆ ಒಳಗೋ ಅವ್ರ ಮನೆ ಹತ್ರನೋ ಅವ್ರ ಬಾಗ್ಲಲ್ಲೋ ಯಾಕೆ ಚೆಲ್ಬಿಡಿ, ಎರಚ್ಬಿಡಿ. ಮತ್ತು ಅದನ್ನಾದ ನಂತರ ಇನ್ನೊಂದು ಪ್ರಯೋಗ ಇದೆ, ಇದೇ ಮಂತ್ರ. ಅಂದರೆ ಇದನ್ನು 1 ಲಕ್ಷ ಆದ ನಂತರ 108 ಕಾರ್ಯಕ್ಕೆ ನೀವು ಮಾಡಬೇಕಾಗಿರೋ ಕಾರ್ಯ ಮಾಡುವಾಗ 108 ಸತಿ ಹೇಳ್ಕೋಬೇಕು. ಇನ್ನೊಂದು ತಂತ್ರ ಇದೆ, ಮುಳ್ಳು, ಹಂದಿ ಮುಳ್ಳು ಮತ್ತು ಇದು ಅದನ್ನ ಹಂದಿ ಮುಳ್ಳನ್ನ ನೀವು ಇದೇ ರೀತಿಯಾಗಿ ಮಂತ್ರಿಸ್ಬೇಕು. ಮಂತ್ರಿಸ್ಬಿಟ್ಟು ಅದಕ್ಕೂ ಅದೇ ರೀತಿಯಾಗಿ ಅಭಿಮಂತ್ರಿಸಿ ನೀವು ಯಾರ ಮನೆಯಲ್ಲಿ ಬಾಗಿಲತ್ರ ಬಾಗಿಲಲ್ಲಿ ನೀವು ಅದನ್ನು ಅದೇ ಮಂತ್ರ ಹೇಳ್ಬಿಟ್ಟು ಅಲ್ಲಿರೋವ್ರ ಹೆಸರನ್ನೆಲ್ಲ ಹೇಳ್ಬಿಟ್ಟು ವಿದ್ವೇಷಣ ಮಂತ್ರ ಹೇಳ್ಬಿಟ್ಟು ಅಲ್ಲಿ ನೀವೆಲ್ಲಾದರೂ ಅಲ್ಲಿ ಬಾಗಿಲಲ್ಲೋ ಅದನ್ನು ಬಾಗಿಲು ಕೆಳಗೋ ಎಲ್ಲ ನಾವು ಹೂಳುಬಿಟ್ರೆ, ಅಲ್ಲಿ ಹೂಳಿದ್ರಿ ಅಂದರೆ ಅಲ್ಲಿ ವಿದ್ವೇಷಣ ಅವರವ್ರಿಗೆ ಜಗಳ ಉಂಟಾಗುತ್ತೆ.
ಅಂದರೆ ಮತ್ತೆ ನೀವು ಮಾಡಬೇಕಾಗಿರೋದು ನಿಮ್ಮ ಸಂಸಾರನ ಉಳಿಸ್ಕೊಳ್ಳೋದಕ್ಕೆ ಮಾತ್ರ, ಬೇರೆಯವ್ರಿಗೆಲ್ಲ ಮಾಡಿ ಅಂತ ಹೇಳ್ತಿಲ್ಲ ನಾನು. ಬೇರೆಯವ್ರಿಗೆಲ್ಲ ಮಾಡೋಕ್ಕೋದ್ರೆ ಅದು ನಿಮಗೆ ತೊಂದರೆ. ಈಗ ನಿಮ್ಮ ಸಂಸಾರನ ಕಾಪಾಡ್ಕೊಳ್ಳೋಕ್ಕೆ, ಗಂಡನ್ನ ಉಳಿಸ್ಕೊಳ್ಳೋಕ್ಕೆ, ಹೆಂಡ್ತಿನ ಕಾಪಾಡ್ಕೊಳ್ಳೋಕ್ಕೆ, ಮಕ್ಕಳನ್ನ ಕಾಪಾಡೋಕ್ಕೆ ಇಂಥವ್ರಿಗೆ ಮಾತ್ರ ನಾನು ತಿಳಿಸ್ತಿದ್ದೀನಿ. ಸುಮ್ಮನೆ ಯಾರ್ಯಾರಿಗೋ ಅವ್ರ ಗಂಡ ಹೆಂಡ್ತಿ ಚೆನ್ನಾಗಿರ್ತಾರೆ, ಅವ್ರನ್ನ ಇನ್ನೊಬ್ಬರು ನಾವು ಬೈಸ್ಕೊಳ್ಳೋದಕ್ಕೋ ಅವ್ರನ್ನ ನಾವು ಪಡೆಯೋಕ್ಕೋಸ್ಕರ ಅವ್ರವ್ರಿಗೆ ಜಗಳ ತಂದ್ರೆ ಮಹಾಪಾಪ ಇದು. ಇದು ಗಂಡ ಹೆಂಡ್ತಿನ ಕೀಳೋದು ಮಹಾಪಾಪ, ಒಂದುಗೂಡಿಸೋದು ಮಹಾಪುಣ್ಯ. ಇದು ತಿಳ್ಕೊಳ್ಳಿ. ಯಾವತ್ತು ಸಂಸಾರಗಳನ್ನ ಅವಳ ಮೇಲೆ ಯಾರೋ ಒಂದು ಹೆಂಗಸ್ರ ಮೇಲೆ ನಮ್ಗಿಷ್ಟ ಇರುತ್ತೆ ಅಂದ್ಬಿಟ್ಟು ಅವರು ಅವ್ರಿಗೆ ಗಂಡ ಹೆಂಡ್ತಿಗೆ ವಿದ್ವೇಷನ ತಂದೊಡ್ಡೋದು, ಮತ್ತು ಆವಾಗ ಆ ಪುರುಷನ ಮೇಲೆ ಇಷ್ಟ ಇದೆ ಅಂತೆ ಅವ್ರನ್ನ ವಿದ್ವೇಷನ, ಅದು ಮಹಾಪಾಪ ಆಗುತ್ತೆ ನೋಡಿ. ಇದನ್ನು ತಿಳ್ಕೊಂಡು ಮಾಡಿ. ನಿಮ್ಮ ಸಂಸಾರಕ್ಕೋಸ್ಕರ ನಾನು ಇದನ್ನು ತಿಳಿಸ್ತಾ ಇದ್ದೀನಿ. ನೀವು ಚೆನ್ನಾಗಿರೋಕ್ಕೆ, ನಿಮ್ಮ ಕುಟುಂಬ ಚೆನ್ನಾಗಿರೋಕ್ಕೆ, ನಿಮ್ಮ ಮಕ್ಕಳು ಮರಿ ನೀವು ಚೆನ್ನಾಗಿರೋಕ್ಕೆ ನಾನು ಇದನ್ನು ತಿಳಿಸ್ತಾ ಇದ್ದೀನಿ. ನೀವು ಯಾರ್ಯಾರ ಮೇಲೋ ಪ್ರಯೋಗ ಮಾಡಿದ್ರೆ ಆ ಪ್ರಯೋಗ ನಿಮಗೆ ತಿರುಗುಬಾಣವಾಗಿ ನಿಮ್ಮ ಮನೆಗೆ ಒಕ್ಕುತ್ತೆ. ಇದಂತೂ ಸತ್ಯ. ಅದರಿಂದ ನಿಮ್ಗೆ ತಿಳಿಸ್ತಿದ್ದೀನಿ. ಇನ್ನೊಂದು ಪ್ರಯೋಗ ತಿಳಿಸ್ತೀನಿ. ಮತ್ತು ಇದೇ ರೀತಿಯಾಗಿ ಈ ಮಂತ್ರದಿಂದ ಕುದುರೆ ಮತ್ತು ಕೋಣದ ಕೂದಲು ತಗೊಂಡು ಬರಬೇಕು. ಕುದುರೆದನ್ನು ಕೂಡ ಮತ್ತು ಕೋಣದ ಕೂದಲು ತಗೊಂಡು ಬಂದು ತೆಗೆದುಕೊಂಡು ಬಂದು ನೀವು ಇದೇ ಮಂತ್ರದಿಂದ ನೀವು ಯಾವುದು ನಾರದ ಮಂತ್ರದಿಂದ ನೀವು ನಾರದ ಮಂತ್ರದಿಂದ ಮಂತ್ರಿಸಿ ನೀವು ಯಾವ ಸ್ಥಳದಲ್ಲಿ ಧೂಪ ಹಾಕ್ತಿರೋ, ನೀವು ಯಾವ ಸ್ಥಳದಲ್ಲಿ ಧೂಪ ಅಂದರೆ ಅವನ್ನ ಸುಟ್ಟು ಹೊಗೆ ಬರುತ್ತಲ್ಲ, ಆ ಹೊಗೆ ಹಾಕ್ತಿರೋ ಅಲ್ಲಿ ಅಶಾಂತಿ ಉಂಟಾಗುತ್ತೆ. ಅಲ್ಲಿ ಒಂದು ಧೂಪ ಹಾಕದಂಗೆ ಆ ವಾಸನೆ ಅವರು ಕುಡಿತಿದ್ದಂಗೆ ಅವರಲ್ಲಿ ಮನೆಯಲ್ಲಿ ಅಶಾಂತಿ ಉಂಟಾಗುತ್ತೆ, ವಿದ್ವೇಷನ ಉಂಟಾಗುತ್ತೆ, ಅವರವ್ರಿಗೆ ಜಗಳಗಳು ಉಂಟಾಗುತ್ತೆ, ಅವರವರೇ ದೂರ ಆಗ್ತಾರೆ. ಇದು ಆ ರೀತಿಯಾಗಿ ಇನ್ನೊಂದು ನಿಮ್ಗೆ ಹೇಳ್ತೀನಿ, ಇನ್ನೊಂದು ತಂತ್ರ. ಇದು ಸರ್ಪದ ಹಲ್ಲು ಮತ್ತು ನವಿಲಿನ ಅದು ಮಲ. ಅಂದರೆ ನವಿಲಿನ ಮಲ ಅಂದರೆ ಅದು ಪಿಕ್ಕೆ ಇಡ್ತೈತಲ್ಲ ನವಿಲು, ಅದು ನವಿಲಿನ ಪಿಕ್ಕೆಗಳು ಕೂಡ ಸರ್ಪದ ಹಲ್ಲುಗಳು, ಇವನ್ನ ಎರಡನ್ನೂ ಕೂಡ ಸೇರಿಸಿ ನೀವು ಅರೆದು ಅದನ್ನು ಈ ಮಂತ್ರದಿಂದ ನೀವು ಅದನ್ನೇ ಅದೇ ರೀತಿಯಾಗಿ ಈ ಮಂತ್ರ ನಾರದ ಮಂತ್ರದಲ್ಲಿ ಮಂತ್ರಿಸಿ ಅಭಿಮಂತ್ರಿಸಿ ಇಬ್ಬರು ಹೆಸರು ಹೇಳ್ಬಿಟ್ಟು ಅವರ ಸಮ್ಮುಖದಲ್ಲಿ ನೀವು ಊದಿದ್ರೆ ಸಾಕು, ಅದರಲ್ಲಿ ಪರಸ್ಪರ ವಿದ್ವೇಷನ ವಿಪರೀತ ವಿದ್ವೇಷನ ಉಂಟಾಗುತ್ತೆ. ಇವಾಗ ಅವ್ರನ್ನ ಬಿಡಿಸಬೇಕು ಅಂದಾಗ ನೀವು ಸರ್ಪದ ಹಲ್ಲು ಮತ್ತು ನವಿಲಿನ ಮಲ ಅಂದರೆ ನಮ್ಮ ನವಿಲಿಂದು ಪಿಕ್ಕೆಗಳು ಅದನ್ನು ಸಂಪಾದನೆ ಮಾಡ್ಕೊಳ್ಳಿ. ಅದನ್ನು ಪುಡಿ ಮಾಡಿ ಅವರು ಇರೋ ಜಾಗದಲ್ಲಿ ಸ್ವಲ್ಪ ತೂರಿದ್ರೆ ಅವ್ರಿಗೂ ಇವ್ರಿಗೂ ವಿದ್ವೇಷನ ಬಂದು ಅವರವರೇ ದೂರ ಆಗೋಗ್ತಾರೆ. ಇದು ಈ ರೀತಿಯಾದಂಥದ್ದು. ನೀವು ನಿಮಗೆ ನೀವೇ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಇಂಥದ್ದೆಲ್ಲ ಸಂಪಾದನೆ ಮಾಡಿಕೊಂಡು ನೀವು ಇದನ್ನು ಸರಿಪಡಿಸ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇಂಥದ್ದೆಲ್ಲ ಎಷ್ಟೋ ಜನಗಳಲ್ಲಿ ನಡೀತಿರೋದು ಇದೇ ತುಂಬ ತುಂಬ್ಕೊಬಿಟ್ಟಿದೆ. ಯಾವ್ರದ್ದು ಇವರು ಈ ಥರ ಆಗೋ ಹೇಳೋಕ್ಕೆ ನನಗೆ ಅದು ಆಗುತ್ತಾ ಇಲ್ಲ, ಆ ಥರ ಇದೆ. ಅಂಥವ್ರಿಗೆ ಒಂದು ತಂತ್ರ ಹೇಳ್ತಿದ್ದೀನಿ, ನೀವು ಮಾಡಿಕೊಂಡು ನೀವು ಇದನ್ನು ಇವೆಲ್ಲ ಸಂಪಾದನೆ ಮಾಡಿಕೊಂಡು ನಿಮ್ಮ ಜೀವನ ನೀವು ಕಾಪಾಡ್ಕೊಳ್ಳಿ, ನಿಮ್ಮ ಕುಟುಂಬ ನೀವು ಕಾಪಾಡ್ಕೊಳ್ಳಿ, ನಿಮ್ಮ ಮಕ್ಕಳು ಅಡ್ಡದಾರಿಗೆ ಹಿಡ್ದಿರೋ ಅಂಥ ಮಕ್ಕಳನ್ನ ಕಾಪಾಡ್ಕೊಳ್ಳಿ, ಅಡ್ಡದಾರಿಗೆ ಹಿಡ್ದಿರೋ ಗಂಡಸೇ ಆಗಲಿ ಹೆಣ್ಸೇ ಆಗಲಿ ಅವನ್ನೇ ರಕ್ಷಣೆ ಮಾಡಿಕೊಂಡು ನಿಮ್ಮ ಸಂಸಾರ ಸರಿ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇನ್ನೂ ಹಲವಾರು ತಂತ್ರಗಳು ಇಂಥದ್ದೇ ಹೇಳ್ತೀನಿ, ಇದನ್ನಂತೆ ಮಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.